ಸಾಕು ಸಾಕು ಯಪ್ಪ,
ಎನ್ನ ಬಾಳೆ
ಸಾಕು ಸಾಕಾಗಿ ಹೋಯಿತು.
ಸಾಕು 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 ಯಪ್ಪ, ಸಾಕಾಗಿ ಹೋತು. ಈ ಆಳ ಬಿಟ್ಟು ಅಗಸನ ಕೆಲಸ ಸಾಕಾಗಿ ಹೋತು. ಈ ಅರಬಿ ಒಗೆಯುವ ಅಗಸನ ಕೆಲಸ ಸಾಕಾಗಿ ಹೋತು.
ಸಾಕ ಸಾಕು ಸಾಕು ನನಗ ಸಾಕಾಗಿ ಹೋಯಿತು. ಸಾಕ ಸಾಕು ಸಾಕು ನನಗ ಸಾಕಾಗಿ ಹೋಯಿತು. ಈ ಹಾಳ ಬಿದ್ದ ಅಗಸನ ಕೆಲಸ ಸಾಕಾಗಿ ಹೋಯಿತು. ಈ ಹಾಳ ಬಿದ್ದ ಅಗಸನ
ಸಾಕು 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 ಯಪ್ಪ, ಸಾಕಾಗಿ ಹೋತು. ಸಾಕು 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 ಯಪ್ಪ, ಸಾಕಾಗಿ ಹೋತು. ಈ ಆಳ ಬಿಟ್ಟು ಅರಸನ ಕೆಲಸ ಸಾಕಾಗಿ ಹೋತು. ಈ ಅರಬಿ ಒಗೆಯುವ ಅಗಸನ ಕೆಲಸ ಸಾಕಾಗಿ ಹೋತು.
ಸಾಕ ಸಾಕು ಸಾಕು ಯಪ್ಪ, ಸಾಕಾಗಿ ಹೋಯಿತು. ಈ ಹಾಳ ಬಿದ್ದ ಅಗಸನ ಕೆಲಸ, ಈ ಹಾಳ ಬಿದ್ದ ಅಗಸನ ಕೆಲಸ ಸಾಕಾಗಿ ಹೋಯಿತು.
ಬಲವ ಅಂತ
ಕರಿತಾರ ನನಗ ಅಂಗಿ ದೋತರ ಕೊಡ್ತಾರ.
ಬಲವ ಅಂತ
ಬಲವ ಅಂತ ಕರಿತಾರ ನನಗ
ಅಂಗಿ ದೋತರ ಕೊಡ್ತಾರ,
ಏಟೇರಿ ಕೊಟ್ಟು ಜಂಪರ್ ಕೊಡ್ತಾರ,
ಕೊಡ್ತಾರ, ಏಟೇರಿ ಕೊಟ್ಟು ಜಂಪರ ಕೊಡ್ತಾರ. ಸಾಕು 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 ಯಪ್ಪ, ಸಾಕು ಹೋತು.
ಸಾಕು ಸಾಕಾಗಿ ಹೋಯ್ತು.
ಈ ಅರಬಿ ಒಗೆಯುವ ಅಗಸನ ಕೆಲಸ ಸಾಕಾಗಿ ಹೋತು. ಈ ಆಳ ಬಿಟ್ಟು ಅಗಸನ ಕೆಲಸ ಸಾಕಾಗಿ ಹೋತು.
ಸಾಕ ಸಾಕು ಸಾಕು
ಸಾಕಾಗಿ ಹೋತು. ಈ ಹಾಲ ಅಗಸನ ಕೆಲಸ ಈ ಹಾಲ ಬಲವ ಅಂತ
ಕರಿತಾರ ನನಗ ಸೀರಿ ಜಂಪರ್ ಕೊಡ್ತಾರ. ಬಲವ ಕರಿತಾರ ನನಗ ಸೀರಿ ಜಂಪರ್ ಕೊಡ್ತಾರ.
ಅಂತ ಕೊಡ್ತಾರ,
ಏಟೇರಿ ಕೊಟ್ಟು ಜಂಪರ್ ಕೊಡ್ತಾರ, ಕೊಟ್ಟು ಜಂಪರ್ ಕೊಡ್ತಾರ.
ಕೊಡ್ತಾರ, ಸಾಕು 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 ಯಪ್ಪ, ಸಾಕಾಗಿ ಹೋತ.
ಸಾಕು ಸಾಕಾಗಿ
ಈ ಆಳ ಬಿಟ್ಟಿ ಅಗಸನ ಕೆಲಸ ಸಾಕಾಗಿ ಹೋತು. ಈ ಅರಬಿ ಒಗೆಯುವ ಅಗಸನ ಕೆಲಸ ಸಾಕಾಗಿ ಹೋತು.
ಬರೋಬ್ಬರಿ ಆತ್ ನೋಡ್ರಿ ನನ್ನ ಹಣೆ ಬರ. ಕಲತಕ್ಕಿನ ಮಾಡ್ಕೊಂಡ ಕಳ್ಳಿ ಹಾಲು ಕುಡ್ದಂಗ ಆತ. ಇಂಥ ಹೇಳ್ತಿ ಅಂತ ಹೇಳಿ ಗೊತ್ತಾಗಿದ್ರ ಅವನವ್ರ ಕನಸಿನ ಆಸ್ತಿಯಾಗ ನೆನ್ಸುತ್ತಿದ್ದೀರಿ. ಆದ್ರೆ ಏನ್ ಮಾಡೋದು, ಎಲ್ಲ ನನ್ನ ಕರ್ಮ. ಅಲ್ಲ, ಇವು ಗ್ಯಾರಂಟಿ ನನ್ನ ದೇವರ ಮಾಡಿ ಲಗ್ನ ಮಾಡ್ಕೊಂಡು ಬಂದ್ ಈಗ ಎಡಿತಿನ ಪೂಜಾರಿ ತಾನಲ್ಲ. ಹಿಂಗಿದ್ದ ಮ್ಯಾಲ ಸಂಪನ್ನರಂತ ಯಾರಿಗ ಅನ್ಬೇಕ್ರಿ? ಸಿಟ್ಟ ಬಂದ್ರ ನಾನು ಮನುಷ್ಯನ ಅಲ್ಲ. ಆದ್ರೆ ಏನ್ ಮಾಡೋದು, ಗುದ್ದತಿಯ ಗುರ್ರತಾಳು, ಬೈತಿಯ ದೇವರ ಹೆಸರ, ಬಡಿತಿಯ ಬಾಯ್ ಮಾಡ್ತಾಳು. ಏನ್ ಮಾಡ್ಬೇಕು ಏನು ತಿಳಿವಲ್ಲ. ಬರ್ಲಿ ಬರ್ಲಿ ಬರ್ಲಿ, ಇಲ್ಲೇ ಒಂದ್ ಸ್ವಲ್ಪ ನೋಡೋನು ಗಮ್ಮತ್.
ಕನ್ನಡ ಕಲಾಭಿಮಾನಿಗಳಲ್ಲಿ ಪ್ರಾರ್ಥನೆ. ಇದುವರೆಗೆ ನನ್ನ ತಂದೆ ಸ್ವರೂಪಿ ಆದಂತ ನಿಲಯ ಕಾಕ ಇದ್ದ ಈ ನಾಟಕದಲ್ಲಿ ಅದೇ ಪಾತ್ರಕ್ಕಾಗಿ ಈ ದುಃಖಿತನಾದ ಪ್ರಕಾಶ್ ಪೂಜಾರಿಯವರು ಈ ಕಂಪನಿಗೆ ಐವತ್ತು ರೂಪಾಯಿ ಕೊಡ್ತಾರೆ. ಆ ಕಂಪನಿ ಮಾಲಕ ಬಂದ ಸ್ವೀಕಾರ ಮಾಡ್ಬೇಕು.
ಕಲಾಭಿಮಾನಿಗಳಲ್ಲಿ ಸವಿನಯ ಪ್ರಾರ್ಥನೆ. ವೇದ ಮೂರ್ತಿಗಳಂತ ಶಿವಯ್ಯ ಸ್ವಾಮಿಗಳು ಹಿರೇಮಠ ಇವರಾದರೂ ಕೂಡ ನಮ್ಮ ಕಂಪನಿಗೆ ಐವತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾವು ತುಂಬಾ ಚಿಹ್ನೆಗೆ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ.
ಅಯ್ಯಯ್ಯ, ದಾರ್ಯಾಗ ನಿಂತೀಯ
ದಾರ್ಯಾಗ ನಿಂದ್ರದು ಚಲೋ ಮನುಷ್ಯರ ಲಕ್ಷಣ. ಮತ್ತ ನೀ ಏನ ಬರ್ಬರ್ತ ದಾರಿ ಬಿಟ್ಟಿ ಏನ?
ಅಲ್ಲ, ಒಬ್ಬನ ನಿಂತ ಏನೇನ ಮಾತಾಡ್ತಿದ್ದಿ, ಎದಕ್ಕೆ ಏನ ಒಬ್ಬನ ನಿಂತ ದಾರ್ಯಾಗ?
ಹಂಗ ದಾರ್ಯಾಗಿರೋದು ಚಲೋ ಮನುಷ್ಯರ ಲಕ್ಷಣ. ಅಯ್ಯಯ್ಯೋ, ಗ್ಯಾರಂಟಿ ಅಮ್ಮನವ್ರು ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ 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 ನಮಸ್ಕಾರ. ಏಕೆ ಬಸವಣ್ಣ, ಬರೀ ಮಜಾದಾಗ ನಿಂತು ಬಿಟ್ಟಿಯಲ್ಲ.
ಏ ಅದೇನೇನ್ರಿಪ್ಪ, ಈಗ ಇಲ್ಲೇ ಸಾವಯನ ಸಾರ್ಕೋತ ಹೋದ್ರಿ, ಅದನ್ನ ಕೇಳ್ಕೋತ ನಿಂತಿದ್ದೀನಿ ನೋಡ್ರಿ.
ಹಾ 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 ಏನಂತ ಸಾರಿದ್ರಪ್ಪ ಅವರು?
ಯಪ್ಪ ಹೇಳಬೇಕನ್ರಿ?
ಏ ಹೇಳ್ಬೇಕಲ್ಲ ಮತ್ತ.
ಹೇಳ್ಬೇಕ್ರಿ, ಕೇಳ್ತೀನಿ ಹೇಳ್ರಿ ಹಂಗಾದ್ರ.
ಹ್ಮ್
ಹೆಣ್ಣಿನ ಗಂಡಿನ ಕಣ್ಣಾಗ ಮಣ್ಣಾಗಿ ಹೆಣ್ಣಿನ ಬಣ್ಣವ ಕಾಣಿರಮ್ಮ, ಮುಂದಿನ ದಿನಮಾನ ಬಹಳ ಕೆಟ್ಟ ಬರ್ತಾವು ನೋಡಿರಣ್ಣ. ಮಣ್ಣಾಗಿ ಹೆಣ್ಣಿನ ಬಣ್ಣವ ಕಾಣಿರಣ್ಣ, ಮುಂದಿನ ದಿನಮಾನ ಬಹಳ ಕೆಟ್ಟ ಬರ್ತಾವು ಕೇಳಿರಣ್ಣ. ಕಾಮಕ್ಕ ಕಣ್ಣಿಲ್ಲ, ನೀರಿಗೆ ನೆಲೆ ಇಲ್ಲ ಅಂತ ಸಾರಿದ್ರು ನೋಡ್ರಪ್ಪ.
ಇದೇನು ದೊಡ್ಡ ಆಟದಾಗ ಸೋಗು ಮಾಡಿದಂಗ ಮಾಡ್ತೀಯಲ್ಲ.
ನಮಗೂ ದೊಡ್ಡ ಆಟ ಸನೇದಾಗ ಬಂದೈತಿ.
ಹ್ಮ್
ರಾಮನ ಸೋಗ ನಂದು, ಸೀತಾ ಸಿಕ್ಕಾಳೆ ರಾವಣ ಬಂದಾನಿ.
ಭಲೆ ಭಲೆ ಹಾಡಾಕ ಕುಣ್ಯಾಕ ಬರ್ತೈತೆ ಹಂಗಾರ.
ಓಹೋ, ಎಲ್ಲ ಬರ್ತೈತಿ ಹೇಳ್ರಿ.
ಹಾ ಹಂಗಾರ ಹಾಡಂಗಾರ ನೋಡು.
ಅಲ್ರಿ ಅಪ್ಪಾರ, ನಿಮ್ಮ ಅರ್ಬಿ ನಾಳೆ ಕೊಟ್ಟು ಕಳಿಸ್ತೀನಿ ರೀ.
ನಾಳೆ ಕೊಟ್ಟು ಕಳಿಸ್ತಿ, ಅದನ್ನ ಅಷ್ಟು ಮಾಡಂಗಾರ.
ಹಾಂ ರೀ,
ಹಾ ಅದನ್ನ ಅಷ್ಟು ಮಾಡು, ನಾ ಬರ್ತೀನಿ.
ಆಯ್ತು, ನಾಳೆ ಬರ್ರಿ ಮತ್ತೆ.
ಆಯ್ತಾಯ್ತು.
ಏ ಏ ಬಾಲಿ, ಅವ ಗ್ಯಾರಂಟಿ. ಅವ ಇಟ್ಟಂದ್ರ ಮಂತ್ರ ಮಂತ್ರನ ಉಸಿ ಹೋಗಂಗಿಲ್ಲ.
ಅಯ್ಯ, ನನಗೂ ಗೊತ್ತೈತೆ, ಬರೀ ಅಂತ ಕೊಳಕು ಮಾತಾ ಮಾತಾಡ್ತಿಲ್ಲ ಯಾವಾಗ ನೋಡಿದ್ರು ಅವಾಗ.
ಆದ್ರೂ ಬಲು ಹುಷಾರ್ಲೆ ಇರ್ಬೇಕ ಗ್ಯಾರ ಬಾಲಿನಿ. ಅವ ಗ್ಯಾರಂಟಿ ಅದಾನ. ಹಿಂಗ ಮಾಡಿ ಮಾಡಿ ಎಷ್ಟೋ ಜನಕ್ಕೆ ಪಾತಾಳ ತೋರ್ಸ್ಯಾನ ಅವ.
ಅಲ್ಲ, ನಾನು ನಿನ್ನ ಮದ್ವೆ ಮಾಡ್ಸೋಣ ಅಂತ ಹೇಳಿ ನಮ್ಮ ಕಾಕನ ಸರಿ ಹೇಳಿ ಮಾತಾಡ್ ನಿಂತೀನಿ, ನೀ ಏನ್ರ ಕೊಳಕು ಮಾತಾಡ ಮಾತಾಡ್ತಿಲ್ಲ. ನಡಿ, ಮತ್ತೆ ನೆತ್ತಿ ಮ್ಯಾಗ ಬಂದತಿ ಹೊಸ ಐತಿ, ನಡಿ ಲಗುನ ಹೋಗಿ ನಡಿ ಅಂತ ಹೋಗೋಣಂತೆ ಮನೆಗೆ.
ಹಾ ಹೋಗುನತ್ಯಾ?
ಹೊತ್ತು ನೆತ್ತಿ ಮ್ಯಾಗ ಬಂದತಿ, ನಡಿ. ಅಡವಿ ಹೋಗದ ಹೋಗದ ಹಸುವೆ ಭಾಳ.
ನಡಿ ನಡಿ ಹೋಗು ನಡಿ.
ಯಾವ ಹೊಂಟಾಳ ಯಾವ ನಡೆದಾಳ
ಗುಣವಂತಿ
ಅವ ಹೊಂಟಾಳ, ಅವ ನಡೆದಾಳ, ಅವ ಹೊಂಟಾಳ, ಅವ ನಡೆದಾಳ, ಗುಣವಂತಿ ಅಗಸರ ಬಸವಂತ ರೇಣುತಿ. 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 ಅಗಸರ ಬಸವಂತ ರೇಣುತಿ, ಅಗಸರ ಬಸವಂತ ರೇಣುತಿ.
ನಾಟಕದಲ್ಲಿ ಪಾತ್ರ ಮಾಡಿ ಮಾಡಿರುವಂತ ತಂದೆ, ಅಶೋಕನ ಪಾತ್ರ ಮಾಡಿರುವಂತ ತಂದೆ ಅವರ ನೆನಪಿಗಾಗಿ ಈ ಕಂಪನಿಗೆ ಬ್ಯಾಳಗೌಡ್ರ ಅಂದ್ರ ಬ್ಯಾಳಗೌಡ್ರ ಅಂದ್ರೆ ತಿಳಿಯಂಗಿಲ್ಲ, ನಮ್ಮ ಸಿರ್ಸಿಲ ಕಾಕ, ಸಿರ್ಸಿಲ ಕಾಕ ನೆನಪಿನಿಗಾಗಿ ಈ ಕಂಪನಿ ಮಾಲಕರ ಬಂದು ಸ್ವೀಕಾರ ಮಾಡ್ಬೇಕ. ಆ ಬ್ಯಾಳಗೌಡ್ರ ಹೆಸರ ಮುಂದುವರ್ಸಬೇಕ.
ಕಲಾ ಪ್ರೇಮಿಗಳು, ಕಲಾ ಮಹಾನಿಗಳು
ಕೈಲಾಸವಾಸಿ.
ಬಹಳ ದಿನಗಳಿಂದ ಪೈಲ ಹಿಡಿದು ನಾಟಕ ಕಂಪನಿ ಯಾವುದೇ ನಾಟಕ ಇರಲಿ, ಏನೇ ಇರಲಿ, ಬೇಕಾದ ಹುಡುಗರು ಇದು ಮಾಡಿದ್ರು, ಸಿಟ್ಟಿಗೆ ಬಂದರು, ಏನೋ ಮಾಡಿದ್ರು ಸಹಿತ ತಾಳ್ಕೊಂಡು ಬಂದ ಕಂಪನಿಯನ್ನು ಸಂಭಾಳಿಸ್ಕೊಂಡು ಬಂದಂತ ಶ್ರೀಶೈಲಣ್ಣ ಬ್ಯಾಳಿಗೌಡರು ಇವರು ನಮ್ಮನ್ನು ಬಿಟ್ಟು ಹೋದರು. ಆದರೂ ಕೂಡ ಅವರ ಮಗ ಅವ್ರ ಕೈ ಹಿಡಿದ, ಮಗ ಅವ್ರ ಕೈ ಹಿಡಿದು ಪಾತ್ರ ಮಾಡಿದ, ಅಗದಿ ವ್ಯವಸ್ಥಿತ ಪಾತ್ರ ಮಾಡ್ತಾರು ಅಂತ ಹೇಳಿ ಅಂದ್ರು. ನಮ್ಮ ಅಪ್ಪನ ಪಾತ್ರ ನಾ ಮಾಡ್ತಾನಂದ್ರು, ಮಾಡ್ಲಾಕ ಅವ್ರು ತಯಾರಾದ್ರು, ಮತ್ ಮಾಡಿ ತೋರಿಸ್ರು. ಇದು ನಮಗೆಲ್ಲರಿಗೂ ಹೆಮ್ಮೆ ಆಗೈತೆ ಅಂತ ಹೇಳಿ ನಾ ಈ ಐವತ್ತೊಂದು ರೂಪಾಯಿನ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ತುಂಬಾ ಚೆನ್ನಾಗಿ ಹಣವನ್ನು ಸ್ವೀಕಾರ. ಹಲೋ.
ಕಾಣುತ್ತಿದೆ ಮೂರು ಲೋಕ. ಮೂರು ಲೋಕಕ್ಕೆಲ್ಲ ನಾನೇ ರಾಜ, ಮಾಲತಿಯೋ ರಾಣಿ. ಮಾಲಾ, ತೆಲೆಯ ಮೇಲೇಕೆ ಕುಳಿತಿರುವಿ? ಕೆಳಗಿಳಿದು ಬಾರೆ. ಅದರಲ್ಲಿ ಹಾವು, ಚೋಳು, ಕರಡಿ, ಹುಲಿಗಳಿವೆ. ಬೇಗನೆ ಇಳಿದು ಬಾ, ನಿನಗೇನು ಅನ್ನುವುದಿಲ್ಲ.
ಸ್ವಾಮಿ, ಊಟ ನಿದ್ರೆ ಇಲ್ಲದೆ ಹಾಗೆ ತಿರುಗಾಡ್ತಿರಲ್ಲ, ನೌಕರಿಗಾಗಿ ಅಲಿಯುವುದು ಸಾಕು, ಸುಮ್ಮನೆ ಮನೆಯಲ್ಲಿ ಕುಳಿತು ಬಿಟ್ಟಿರಿ.
ಏ, ಈ ರಾಜ್ಯನಿಗೆ ನೌಕರಿ ಅನುಭವ ಕತ್ತೆ.
ಆ ಇಂದು ಬೆಳಗಿನಿಂದಲೂ ಒಂದು ತರ ಮಾತನಾಡುತ್ತಿರುವಿರಿ. ಹಣಕ್ಕಾಗಿ ಅಣ್ಣನಿಗೆ ಪತ್ರ ಬರೆದಿ ಮೂರು ದಿನವಾಯಿತು, ಮಕ್ಕಳಿಗೆ ಅನ್ನವಿಲ್ಲ.
ಅನ್ನ ಥು, ಅದನ್ನೇಕೆ ತಿನ್ನುವಿರಿ? ಅದರೊಳಗೆ ವಿಷ ಕೂಡಿದೆ, ವಿಷ ಬೇಡ. ಬೇಡ ತಿನ್ನಿರಿ, ಅದು ಟಾನಿಕ. ಮಾಲತಿಯು ನನಗೆ ಅಮೃತ ಕುಡಿಸಿದ್ದಾಳೆ, ಅದನ್ನು ಕುಡಿದು ನಾನೇ ರಾಜ, ಮಾಲತಿಯು ರಾಣಿ.
ಅಯ್ಯೋ, ಹೀಗೇಕೆ ಮಾತನಾಡುತ್ತಿರುವಿರಿ? ಬಡತನದ ಹಸಿವೆ ತಲೆಯ ತಲೆ ಸಿಡಿದು ಹೋಯಿತೆ. ದುಃಖದ ಕಡಲಿನಲ್ಲಿ ಸಾಗಿದ ನವಕ್ಕೆ ನಿರಾಸೆಯಲ್ಲಿ ಮುಳುಗಿದೆ. ಹಾ, ಇದಾವ ಪ್ರಳಯ? ನನ್ನ ಪತಿಗೆ ಹುಚ್ಚುಳಿಯಿತೆ, ನನ್ನ ಪತಿಗೆ ಭ್ರಮೆ. ಹಾ ಸ್ವಾಮಿ, ಇದಾವ ವಿಧಿಯ ಹೊಸ ರೂಪ?
ಹುಚ್ಚ, ವಾಹ್ ವಾಹ್, ನನಗೆ ಹುಚ್ಚನನ್ನುವೆಯಾ ಕತ್ತೆ? ನಾನು ರಾಜ, ಮಾಲತಿಯು ರಾಣಿ, ನೀನು ಸೇವಕಿ, ತೇಜಸ್ವಿ ದ್ವಾರಪಾಲಿಕ. ನಾನು ಮಾಲತಿಯ ಬರುವಾಗ ರಾಜ್ಯಾದಿ ರಾಜಗಂಡುಗಳ ಗಂಡ, ಬಹಾದೂರ ಗಂಡ, ಮಾಲತಿಗೆ ಹೊಸ ಪುಂಡ, ಭೂಪರಾಗನ್ನಬೇಕು ನೀವೆಲ್ಲ ತಿಳಿಯಿದೆ.
ಮಾಲಾ, ಬಾರ ಬಾರಿಗೆ ನಿನ್ನ ಹೆಸರು ಸೂಚಿಸಲು ನನ್ನ ಪತಿಗೆ ಅಲಾವ ಮುದ್ದು ಕೊಟ್ಟೆ. ನಿಜ, ನನ್ನ ಪತಿಗೆ ಮಾಟ ವಿಷದೋಟ.
ಮಾಟ ನನಗೇಕೆ ಬೇಕು ರಾಜ್ಯಪೀಠ? ನನಗೇನು ಬೇಡ ಮನುಷ್ಯರ ಕಾಟ, ನನಗೆ ಬೇಕು ಮಾಲತಿಯ ಕೂಟ.
ಏ ಏ ನಾನು ಸದ್ಯ ರಾಜ್ಯಸಭೆಗೆ ಹೋಗುತ್ತೇನೆ, ರಾಜ್ಯಸಭೆಗೆ. ನೀನು ಬೇಗನೆ ಬುತ್ತಿ ತೆಗೆದುಕೊಂಡು ಬಾರೆ. ಬಂಟ ರಾಜ್ಯ ಬಂಟ.
ಓಡಬೇಡಿರಿ, ನಿಲ್ಲಿ ಸ್ವಾಮಿ, ನಿಲ್ಲಿ ಸ್ವಾಮಿ.
ಯಾಕೆ ಕೇಳ್ತಿ ಅಳ್ತಾ ಕುಂತಿರುವೆಯಲ್ಲ?
ಅಜ್ಜ, ಅವ್ವ ನನ್ನ ಅಪ್ಪನನ್ನು ಕಟ್ಟಿ ಹಾಕುತ್ತಿದ್ದಾಳೆ. ಚೀರುತ್ತಾನೆ, ಬಡಿತಾನೆ. ಅಮ್ಮ ಅಡಿಗೆನೇ ಮಾಡಿಲ್ಲ. ಅಜ್ಜ, ಅವನಿಗೆ ಹೇಳಿ ಒಂದು ರೊಟ್ಟಿ ಕರಿದು ಕೊಡಿಸಜ್ಜ, ಹೊಟ್ಟೆ ಹಸಿದು ಸಂಕಟ ಆಗುತ್ತದೆ.
ಸಾಕು ಸಾಕು ಮಗು, ಈ ಕಟಕದ ಉಸಿರು ಸಂತಾಪದ ಮರುಗು ನೀರು ಹೊಳೆಯಲ್ಲಿ ನಿಂತು ನೀರಡಿಕೆಯಿಂದ ಪ್ರಾಣ ಬಿಡುವಂತಾಯ್ತೆ ನಿಮ್ಮ ಬಾಳು. ಅಪ್ಪ, ನಾನು ಕಟುಕ, ನಾನು ಚಾಂಡಾಲ, ನನಗೆ ಅಜ್ಜ ಎಂದು ಕರೆಯದಿರಪ್ಪ. ಹಸುವಿಂದ ಕಣ್ಣುಗಳು ಒಳ ಸೇರಿದ ನಿನ್ನ ಆಸ್ತಿ ಪಂಜರ ನೋಡಿ ಅಣಿಸುತ್ತಿದೆ ನಿನ್ನನ್ನು ನೋಡಿ. ತೆಗೆದುಕೋ ಈ ಹಣ್ಣನ್ನು, ಒಳಗೆ ಹೋಗಿ ಎಲ್ಲರೂ ತಿನ್ನಿರಿ.
ಒಳ್ಳೆಯ ಲೆಕ್ಕ, ಹಣ ಕೊಡೋರು ನಾವು, ಹಣ್ಣು ತಿನ್ನೋರು ನೀವು.
ಅಯ್ಯೋ ಚಾಂಡಾಲಿಬಿ, ನಿನ್ನ ಎಂತ ಹೃದಯ, ನಿನಗೆ ಕರುಳಿಲ್ಲ. ತೇಜಸ್ವಿ ಅಪ್ಪ, ನೋಡಲಾರೆ ಇವಳ ನೋಟವನ್ನು.
ಕಟ್ಟಿದನು ಬಿಚ್ಚಿಕೊಂಡೆ ಬಿಚ್ಚಿಕೊಂಡೆ. ಒಂದರಲ್ಲಿ ಎರಡು ಹೋದರೆ, ಒಂದರಲ್ಲಿ ಎರಡು ಕೂಡಿಸಿದರೆ ಮೂರು, ಮೂರರಲ್ಲಿ ಆರು ಕೂಡಿಸಿದರೆ ಆರನೂರು. ಬರುವುದು ಮೋಟಾರ್ ಕಾರು.
ನೀಲಮ್ನವ್ರೇ, ನೀಲಮ್ನವ್ರೇ, ಮನಿ ಆರ್ಡರ್ ಬಂದಿದೆ, ಹೊರಗಡೆ ಬನ್ನಿ.
ಯಾರು
ನೀಲಂ, ನಾವು ಪೋಸ್ಟ್ದವ್ರೆ. ನೀಲಮ್ನವ್ರು ಇದ್ದಾರೆ?
ಯಾರು ನೀನು? ಏತಕ್ಕಾಗಿ ಬಂದೆ? ನಾನೇ ಅವಳ ಗಂಡ.
ನೀಲಮ್ನವರಿಗೆ ನೀಲಮ್ನವರಿಗೆ ಮನಿ ಆರ್ಡರ್ ಬಂದಿದೆ ಅವರ ಅಣ್ಣನಿಂದ. ಬಾಂಬೆಯಿಂದ ಮನಿ ಆರ್ಡರ್ ಬಂದಿದೆ. ನೀಲಮ್ನವರು ನಮ್ಮ ಸಾವುಕಾರ ಮನೆಯಲ್ಲಿ ಚೈನಾ ದಳಿಯನ್ನು ಮಾರ್ಲ ಕೊಟ್ಟಿದ್ದರು. ಅದರ ಹಣವನ್ನು ತಗೊಂಡು ಬಂದಿದ್ದೇನೆ. ಅಶೋಕ್ ಅಂದ್ರೆ ತಾವೇ ತಾನೇ?
ಹೌದು, ಅವನೇ ನಾನು, ನಾನೇ ಅವರು.
ಅಂದರೆ ನೀವು ನೀಲಮ್ನವರ ಪತಿದೇವರು?
ಹೌದು, ಅವನೇ.
ನೀಲಮ್ನವರು ಎಲ್ಲಿದ್ದಾರೆ? ಸೈ ಹಾಗಾದ್ರೆ ತಾವು ಸಹಿ ಮಾಡ್ತೀರಾ ಮನಿ ಆರ್ಡರ್ ಮೇಲೆ? ಒಂದ್ ಸಹಿ ಮಾಡಿ ಹಣವನ್ನು ತೆಗೆದುಕೊಳ್ಳಿ. ತಗೊಳ್ಳಿ ನಿಮ್ಮ ಹಣವನ್ನು.
ಒಂದು ನೂರು ಅಪ್ಪ, ಆರುನೂರು.
ಒಂದು ನೂರು, ಆರು ನೂರು,
ಹಣ ಮಾವ, ಹಣ ನನಗೆ ಕೊಡುವೆಯಾ ಮಾವ?
ಒಂದು ನೂರು, ಮೂರು ನೂರು.
ಯಾರು? ಮಾಲತಿ?
ಹೌದು ಮಾವ, ಹಣ ನೀನು ನನಗೆ ಕೊಡುವೆಯಾ?
ನಿನಗೆ ಹಣ ಬೇಕೆ?
ಹೌದು ಮಾವ, ಕೊಡು ಮಾವ.
ಮತ್ತು ಯಾರಿಗೆ ಹೇಳಬೇಡ,
ಯಾರಿಗೂ ಹೇಳೋದಿಲ್ಲ, ಕೊಡು ಮಾವ.
ಮತ್ತು ಯಾರಿಗೆ ಹೇಳಬೇಡ.
ಯಾರಿಗೂ ಹೇಳೋದಿಲ್ಲ, ಕೊಡು ಮಾವ.
ಕೂಡಲೇ ತೆಗೆದುಕೋ, ತೆಗೆದುಕೋ, ತೆಗೆದುಕೋ.
ಕೊಡು ಮಾವ, ಕೊಡು ಮಾವ, ಕೊಡು ಮಾವ.
ಒಂದು ನೂರು, ಆರು ನೂರು.
ಮಾವ ಕೊಡು ಮಾವ. ಮಾವ, ಹಣ ನನಗೆ ಕೊಡಲಾರೆಯ?
ಕುಡುವೆ.
ಕೊಡು ಮಾವ.
ಕುಡುವೆ.
ಕೊಡು ಮಾವ.
ತೆಗೆದುಕೋ.
ಕೊಡು ಮಾವ.
ತೆಗೆದುಕೋ.
ಕೊಡು ಮಾವ.
ತೆಗೆದುಕೋ. ಒಂದು ನೂರು, ಆರು ನೂರು.
ಮಾವ ಕೊಡು ಮಾವ ಹಣ. ಮಾವ, ನೀವು ನನಗೆ ಹಣ ಕೊಡಲಾರೆಯ? ಕೊಡು ಮಾವ.
ಕುಡುವೆ. ಕುಡುವೆ.
ಕೊಡು ಮಾವ.
ಯಾರಿಗೆ ಹೇಳಬೇಡ, ಯಾರಿಗೆ ಹೇಳಬೇಡ.
ಯಾರಿಗೂ ಹೇಳೋದಿಲ್ಲ, ಕೊಡು ಮಾವ. ಕೊಡು ಮಾವ, ಕೊಡು ಮಾವ.
ತೆಗೆದುಕೋ.
ಕೊಟ್ಟೆ ಕೊಟ್ಟೆ ಬಿಟ್ಟೆ, ಎಲ್ಲವನ್ನು ಕೊಟ್ಟೆ.
ಮಾಲ, ಊಟ ಮಾಡದೆ ಹಾಗೆ ಬಂದಲ್ಲ ಹೊರಗೆ.
ಯಾರಿಗೆ ಬೇಕಾಗಿದೆ ಊಟ? ಮನಸ್ಸು ನೆಮ್ಮದಿ ಇಲ್ಲದಾಗ ನೀರು ಸಹ ವಿಷಯವಾಗ್ತದೆ ಅಂತೆ.
ಸುಮ್ಮನೆ ಏಕೆ ವ್ಯಸನದೊಳಿರುವೆ? ತಿನ್ನುಣ್ಣಲು ಕೊರತಿದೆ ಅಥವಾ ನನ್ನಿಂದೇನಾದರೂ ಮನ ನೋವಾಗುತ್ತದೆ ಹೇಳು. ಉಡಲು ತೊಡಲು ಬಟ್ಟೆ ತರುವೆ, ನಿನಗೆ ಚಿನ್ನದ ಸರ ತರುವೆ.
ಸರಿ ಆಯಿತು, ನಿಮಗೆ ವೇಳೆಗಳೆಯುವ ಆಟವಾದರೆ ನನ್ನ ಗತಿ ಊಟ ಮಾಡಿ ಹಾದಿ ಕಾಯುತ್ತಾ ಹಾಗೆ ಬಿದ್ದಿರಬೇಕೇ?
ಅಂದರೆ ಇನ್ನೂ ಊಟ ಮಾಡಿಲ್ಲವೇ? ಹಾಗಾದರೆ ನಾನು ಊಟ ಮಾಡದೆ ನೀನು ಊಟ ಮಾಡದಿರುವುದು ಇದಾವ ಧರ್ಮ?
ಇದು ಪತಿವ್ರತೆಯರ ಧರ್ಮ. ಸತಿಯರಿಗೆ ಪತಿಯವರ ದೇವರಾಗಿದ್ದರಿಂದ ಅವರು ಉಣ್ಣದೆ ನಾವು ಉಣ್ಣ ಕೊಡೋದು, ಇದು ನನ್ನ ಧರ್ಮ.
ಆಹಾ, ನೀನೆಂತ ಸತಿ! ನಿನ್ನನ್ನು ಪಡೆದು ನನ್ನ ಜನ್ಮ ಸಾರ್ಥಕವಾಯಿತು.